ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಈಗ ಟೈಮ್ ಆಗ್ತಾ ಉಂಟು 11:30. ನಾನು ಎದ್ದದ್ದು ಲೇಟ್ ಇವತ್ತು. ನಾನು ಡೈಲಿ ಏಳೋದು ಲೇಟ್. ನಂದು ಸ್ಲೀಪ್ ಶೆಡ್ಯೂಲ್ ಉಂಟಲ್ಲ, ಎಲ್ಲ ಮೇಲೆ ಕೆಳಗಡೆ ಆಗಿದೆ. ಸೊ ನಾನಿನ್ನು ಬೇಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಬರ್ತೇನೆ. ಅಮ್ಮ ಗಮ್ ಟೇಪ್ ತಂದಿದ್ದಾರೆ. ಸೊ ಇನ್ನು ಇದು 2-3 ಬಾಕ್ಸಸ್ಸಿಗೆ ಇದು ಗಮ್ ಟೇಪ್ ಹಾಕಿ ಸೀಲ್ ಮಾಡಿ ಬಿಡ್ತೇನೆ. Full close, full gum tape ಹಾಕಿ ಮತ್ತು ಫುಲ್ ಕ್ಲೋಸ್ ಮಾಡಿಬಿಡ್ತೇನೆ. ಈಗ ಇದು ಬಾಕ್ಸಲ್ಲಿ ನಾನು ನಂದು ಶೂಸ್ ಮತ್ತು ಬ್ಯಾಗ್ಸ್ ಎಲ್ಲ ಇಡ್ತೇನೆ. ಮತ್ತು ಕೆಲವು ಬೇಡದ ಐಟಮ್ಸ್ ಈಗ ಇದರಲ್ಲಿ ಇಡ್ತೇನೆ. ಸೊ ಫಸ್ಟ್ ನಾನು ನಂದು ಶೂಸ್ ಎಲ್ಲ ಒಂದು ಸೈಡಲ್ಲಿ ಇಡ್ತೇನೆ. ಇದೆಲ್ಲ ನಂದು ಶೂಸ್ ಇಟ್ಟಾಯಿತು. ಇನ್ನು ಇದರಲ್ಲಿ ಸೈಡಲ್ಲಿ ನಂದು ಬ್ಯಾಗ್ಸ್ ಇಡ್ತೇನೆ. ಇದೀಗ ಬಾಕ್ಸ್ ಫುಲ್ ಆಯಿತು. ಇನ್ನು ನಂದು ಡ್ರೆಸ್ಸಸ್ ಉಂಟು, ಅದನ್ನಿನ್ನು ಬೇರೆ ಇಡಬೇಕು. ಅದರಲ್ಲಿ ಕೆಲವು ಇಟ್ಟಾಗಿದೆ ಆಲ್ರೆಡಿ, ಕೆಲವು ಉಂಟಲ್ಲ ಅದು ಡೈಲಿ ಯೂಸ್ ಮಾಡೋದು ಅದೆಲ್ಲ ಉಂಟು. ಮತ್ತು ಸ್ಯಾರೀಸ್ ಉಂಟು, ಅದನ್ನು ಎಲ್ಲ ಬೇರೆ ಇಡಬೇಕು. ಸೊ ಇನ್ನು ನೆಕ್ಸ್ಟ್ ಅದನ್ನೇ ಇಡುವುದು. ಈಗ ನಾನು ಸ್ವಲ್ಪ ಹೊರಗಡೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಇನ್ನು ಹೋಗುದು, ನಾನು ನನ್ನ ಅಮ್ಮ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾನು ಬೇಗ ಬೇಗ ಹೋಗ್ತೇನೆ. ಸೊ ಗಾಯ್ಸ್, ನಾವೀಗ ಸ್ವಲ್ಪ ವಾಕಿಂಗಿಗೆ ಬಂದಿದ್ದೇವೆ, ಸ್ವಲ್ಪ ಟೈಮ್ ಪಾಸ್ ಮಾಡುವಂತ. ನಾವು ಆ್ಯಕ್ಚುಲಿ ನಮ್ಮದು ಬೇರೆ ಮನೆಗೆ ಶಿಫ್ಟ್ ಆಗ್ತಿದ್ದೇವೆ ಅಲ್ಲ, ಅಲ್ಲಿಗೆ ಹೋಗಲಿಕ್ಕಿತ್ತು. ಅದರಲ್ಲಿ ಅವರಿಲ್ಲ ಅಂತೆ ಅಲ್ಲಿಯ ಓನರ್ಸ್. ಸೊ ಅದಕ್ಕೆ ಅಲ್ಲಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವೀಗ ಸ್ವಲ್ಪ ಟೈಮ್ ಪಾಸ್ ಮಾಡಲಿಕ್ಕೆ ನಾನು ಈಚೆ ಬಂದಾಯಿತು. ಸೊ ಅದಕ್ಕೆ ಈಚೆ ಟೈಮ್ ಪಾಸ್ ಮಾಡಲಿಕ್ಕೆ ವಾಕಿಂಗ್ ಥರ ಬಂದದ್ದು. ಗಾಯ್ಸ್, ಇದು ಗ್ರೌಂಡ್ ನೋಡಿ. ಈಗ ಇವ ನಾನು ಸ್ವಲ್ಪ ಆಡಲಿಕ್ಕೆ ಬಿಡುವುದಿಲ್ಲ, ಸ್ವಲ್ಪ ಆಡಲಿ ಅಂತ. ಇಲ್ಲಿ ಒಳ್ಳೆ ಗಾಳಿ ಉಂಟು. ಮನೆಯಲ್ಲಿ ತುಂಬ ಬಿಸಿ ಬಿಸಿ ಆಗ್ತದೆ, ಇಲ್ಲಿ ಬರುವಾಗ ಸ್ವಲ್ಪ ಕೂಲ್ ಉಂಟು ವೆದರ್.
ಇವನಿಗೆ ಕಿವಿಗೆ ಗಾಳಿ ನುಗ್ಗಿದಾಗೆ ಇಡೀ ಓಡ್ತಾ ಇದ್ದಾನೆ. ಮಾಡುದು ನೋಡಿ. ಗೈಸ್, ನಾವೀಗ ಸ್ವಲ್ಪ ಆಚೆ ಹೋಗ್ತೇವೆ. ಆಚೆ ಹೋಗಲಿಲ್ಲ ಇಷ್ಟರವರೆಗೆ. ಸೊ ಆಚೆ ಹೋಗಿ ನೋಡ್ತೇವೆ. ಈ ಸೈಡ್ ಮೊದಲು ಬಂದಿದ್ದೇವೆ, ಈ ಸೈಡ್ ಬರಲಿಲ್ಲ. ಸೊ ಅದಕ್ಕೆ ಈ ಸೈಡ್ ಹೋಗ್ತಿದ್ದೇವೆ. ಒಮ್ಮೆ ಬಂದಿದ್ದೇವೆ ಅದು ಮಠಕ್ಕೆ ಹೋಗಲಿಕ್ಕೆ, ರಾಘವೇಂದ್ರ ಮಠಕ್ಕೆ. ಸೊ ಆಗ ಆಟೋದಲ್ಲಿ ಬಂದದ್ದು, ಹಾಗೆ ಕರೆಕ್ಟ್ ನನಗೆ ನೆನಪಿಲ್ಲ ಇಲ್ಲಿದು ಹೇಗೆ ಉಂಟೆಲ್ಲ ಇಲ್ಲಿ. ಆದರೆ ಏರಿಯಾ ಸೈಲೆಂಟ್ ಉಂಟು ತುಂಬ. ಇದು ಕಾಯಿ ಉಂಟಲ್ಲ, ಇದರಲ್ಲಿ ಸೌಂಡ್ ಆಗ್ತದೆ. ಒಂದು ನಿಮಿಷ ತೋರಿಸ್ತೇನೆ. ಸೌಂಡ್ ಆಗ್ತದೆ. ನೋಡಿ, ಇದರಲ್ಲಿ ಸೌಂಡ್ ಆಗ್ತಾ ಉಂಟು. ಇದು ಫುಲ್ ಡ್ರೈ ಆದರೆ ಉಂಟಲ್ಲ, ಸೌಂಡ್ ಆಗ್ತದೆ ನೋಡಿ, ಕೇಳಿ. ಹೀಗೆ ಶೇಕ್ ಮಾಡಿದರೆ ಸೌಂಡ್ ಆಗ್ತದೆ ಇದರಲ್ಲಿ. ಇದು ನೋಡಿ, ಇದೆ ಸೌಂಡ್ ಆಗ್ತದೆ. ಇದರಲ್ಲಿ ಸ್ವಲ್ಪ ಅದರ ಸೀಡ್ಸ್ ಇರ್ತದಲ್ಲ, ಅದು ಸೌಂಡ್ ಆಗೋದು. ನಾವು ಮೊದಲು ಸಣ್ಣ ಇರುವಾಗ ಇದರಲ್ಲಿ ಆಟ ಆಡ್ತಿದ್ವಿ. ಇದಕ್ಕೆ ತುಳುವಲ್ಲಿ ಗಿಜಿ ಗಿಜಿಕಾಯಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ ಗಾಯ್ಸ್. ಸೊ ನಾವಿನ್ನು ಮನೆಗೆ ಹೋಗೋದು. ಇಲ್ಲಿ ಇಷ್ಟು ಸಾಕು, ಇನ್ನೂ ಸಹ ತುಂಬ ಹೋಗ್ಲಿಕ್ಕೆ ಉಂಟು. ಅಲ್ಲಿಗೆ ಹೋದರೆ ತುಂಬ ಲೇಟ್ ಆಗ್ತದೆ ಅಂತ ನಾವು ಈಗ ಇನ್ನು ಮನೆಗೆ ಹೋಗೋದು. ಸೊ ಗಾಯ್ಸ್, ಇಲ್ಲಿಗೆ ನಾನು ವೀಡಿಯೋವನ್ನು ಎಂಡ್ ಮಾಡ್ತೀನಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.